ಹಾಯ್, ಹಲೋ, ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಅರುಣಾನುರಾಗದ 33ನೇ ಸಂಚಿಕೆಯನ್ನು ನೀವೆಲ್ಲರೂ ನೋಡಿ ಖುಷಿಪಟ್ಟಿದ್ದೀರಿ ಅಂತ ಭಾವಿಸ್ತಾ 34ನೇ ಸಂಚಿಕೆಯನ್ನು ಶುರು ಮಾಡೋಣ. ಅರೆಕ್ಷಣದಲ್ಲಿ ಅರುಣ ಕಣ್ಣಿನಿಂದ ಮರೆಯಾಗಿ ಹೋದದ್ದಕ್ಕೆ ಸೂರ್ಯ ಕಂಗಾಲಾದನು. ಜಾತ್ರೆಯಲ್ಲಿ ಮಗು ಕಳೆದುಕೊಂಡ ತಾಯಿಯಂತೆ ಅಡಿಗಡಿಗೆ ಕಣ್ಣೀರಾಕುತ್ತಾ ಹೆಜ್ಜೆ ಹೆಜ್ಜೆಗೂ ಯಾವುದೇ ಅಪಾಯ ಆಗಿರೋದು ಬೇಡ ಎನ್ನುತ್ತಾ ಯಾವತ್ತೂ ಕೈ ಮುಗಿಯದ ದೇವರಿಗೆ ಮನಸ್ಸಲ್ಲೇ ಪ್ರಾರ್ಥಿಸುತ್ತಾ ಎಲ್ಲ ಕಡೆ ಹುಡುಕ್ತಾ ತೊಡಗಿದನು. ಸುತ್ತಮುತ್ತ ಆವಾಗಲೇ ಕಾಣಿಸಿದ ಅಪರಿಚಿತ ವ್ಯಕ್ತಿಗಳೂ ಕೂಡ ಪತ್ತೆ ಇಲ್ಲದನ್ನು ಗಮನಿಸಿದ ಸೂರ್ಯ, ಯಾವುದೋ ಅಪಾಯ ನಡೆದೇ ಹೋಯ್ತಾ, ನನ್ನ ಕಣ್ಮುಂದೆ ಇದ್ರೂ ನನ್ನ ಅರುಣನ ನಾನು ಕಾಪಾಡಿಕೊಳ್ಳೋಕ್ಕಾಗ್ಲಿಲ್ವಾ ಎನ್ನುತ್ತಾ ತನ್ನನ್ನು ತಾನೇ ಶಪಿಸಿಕೊಳ್ಳುತ್ತಾ ಫುಡ್ ಸ್ಟ್ರೀಟ್ನ ಮೂಲೆ ಮೂಲೆಯಲ್ಲಿ ಇಂಚಿಂಚು ಬಿಡದೆ ಅರುಣಾಳಿಗಾಗಿ ಹುಡುಕಿದನು. ಅಲ್ಲೆಲ್ಲೂ ಅರುಣಾಳ ಪತ್ತೆಯೂ ಇರಲಿಲ್ಲ ಹಾಗೂ ಆ ಅನುಮಾನಾಸ್ಪದ ವ್ಯಕ್ತಿಗಳು ಸೂರ್ಯನ ಕಣ್ಣಿಗೆ ಬೀಳಲೇ ಇಲ್ಲ. ಸೋತೆ, ನಾನು ಸೋತೆ. ಅರುಣನ ನಾನು ಕಾಪಾಡ್ಕೊಳ್ತೀನಿ ಅಂತ ಹೆಮ್ಮೆಯಿಂದ ಹೇಳಿಕೊಂಡಿದ್ದ ಮಾತಿಗೆ ನಾನು ತಪ್ಪದೆ. ಏನು ಅಪಾಯದಲ್ಲಿದ್ದಾರೋ ನಮ್ಮೋರು, ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೋ ದೇವ್ರೇ, ನೆನೆಸ್ಕೊಂಡ್ರೆ ಭಯ ಆಗ್ತಿದೆ. ನಾನೇ ಅವರಿಗೆ ಫೋನ್ ಮಾಡದೇ ಇದ್ದಿದ್ರೆ ಅವ್ರು ಇಲ್ಲಿಗೆ ಬರ್ತಾನೂ ಇರಲಿಲ್ಲ, ಈಗ ಈ ಥರ ನಾಪತ್ತೆ ಆಗ್ತಾನೂ ಇರಲಿಲ್ಲ. ಹೇಗೋ ಅವರ ಪಾಡಿಗವರು ಕೆಲಸ ಮಾಡಿಕೊಂಡು ಇರೋರು. ಪಾಪಿಷ್ಟ ನಾನು, ನನ್ನವರು ಅಂತ ಯಾರನ್ನೂ ಉಳಿಸ್ಕೊಳ್ಳೋ ಯೋಗ್ಯತೆ ನನಗಿಲ್ಲ. ನನ್ನ ಅರುಣನ ನನಗೆ ವಾಪಸ್ ಕೊಟ್ಬಿಡು ದೇವ್ರೆ, ಅವರೆಲ್ಲಿದ್ರೂ ಸುರಕ್ಷಿತವಾಗಿ ನಂಗೆ ಸಿಗೋ ಹಾಗೆ ಮಾಡು ಪ್ಲೀಸ್. ಯಾವತ್ತೂ ನಿನ್ನ ಏನೂ ಕೇಳಿಲ್ಲ ನಾನು, ಇದೊಂದನ್ನಾದರೂ ನಂಗೆ ಉಳಿಸ್ಕೊಡು ಎಂದು ಮನಸ್ಸಲ್ಲೇ ಬೇಡುತ್ತಾ ಫುಡ್ ಸ್ಟ್ರೀಟ್ನ ಸುತ್ತ ಅರುಣಾಳನ್ನು ಹುಡುಕಿ ಸಿಕ್ಕ ಸಿಕ್ಕವರಲ್ಲಿ ಅರುಣಾಳ ಗುರುತು ಹೇಳಿ ವಿಚಾರಿಸಿದನು. ಎಲ್ಲಿಯೂ ಕೂಡ ಯಾರೂ ಕೂಡ ಅರುಣಾಳ ಸುಳಿವೇ ಕೊಡದೆ ಕಂಗಾಲಾಗಿ ನಿಂತ ನೆಲವೇ ಕುಸಿದಂತೆ ಕುಸಿದು ಬಿಟ್ಟ ಸೂರ್ಯ. ನೆಲಕ್ಕೆ ಮುಖ ಮಾಡಿ ಸುಸ್ತಿನ ಪರಿವೇ ಇಲ್ಲದೆಯೇ ಸೋತೆ ಎಂದು ಮುಖ ಕೆಳಗೆ ಮಾಡಿ ಮಂಡಿಯೂರಿ ಕೂತಿದ್ದ ಸೂರ್ಯನ ಕಣ್ಣಿನಿಂದ ಹನಿಯೊಂದು ಜಾರಿ ಭೂಮಿ ತಾಯ ಮಡಿಲ ಸೇರಿತ್ತು. ಹಿಂದಿನಿಂದ ಭುಜದ ಮೇಲೆ ಯಾರೋ ಕೈ ಇಟ್ಟಂತಾಗಿ ಜರ್ಜರಿತನಾಗಿದ್ದ ಸೂರ್ಯ ನಿಧಾನವಾಗಿ ತಲೆ ಎತ್ತಿ ತಿರುಗಿ ನೋಡಲು ತನ್ನ ಕಣ್ಣನ್ನೇ ತಾನು ನಂಬಲಾಗಲಿಲ್ಲ. ಅಷ್ಟು ಹುಡುಕಿದರೂ ಎಲ್ಲಿಯೂ ಕಾಣದ ಅರುಣ ತನ್ನಿಂದೆ ನಿಂತಿದ್ದಳು. ಸಂತೋಷ, ಆಶ್ಚರ್ಯ ಜೊತೆಗೆ ದುಃಖ ಎಲ್ಲವೂ ಮಿಶ್ರಿತವಾಗಿ ಅರುಣಾಳನ್ನ ಭರಸೆಳೆದು ಬಿಗಿಯಾಗಿ ತಬ್ಬಿಡಿದನು, ಯಾವುದೇ ಮಾತಿಗೆ ಆಸ್ಪದ ಕೊಡದೆ. ಸುಮಾರು ಹೊತ್ತು ಮಾತಿಲ್ಲದೆ ತಬ್ಬಿಡಿದವನನ್ನು ಎಚ್ಚರಿಸುತ್ತಾ ಸೂರ್ಯ ಅಂದಳು, ಹೋದ ಜೀವ ಬಂದಂತಾಗಿ ಸಿಡುಕಿನಿಂದ, ಎಲ್ಲೋಗಿದ್ರಿ ನೀವು? ಎಷ್ಟು ಹುಡ್ಕಾಡಿದ್ದೀನಿ, ನಿಮಗೆ ಸ್ವಲ್ಪನೂ ಜವಾಬ್ದಾರಿ ಬೇಡ್ವಾ? ಹೇಳಿ ಹೋಗಬೇಕು ಅಥವಾ ನಾನೇ ಬರ್ತಿರ್ಲಿಲ್ವ ಜೊತೇಲಿ? ಒಬ್ಬರೇ ಹೋಗೋ ಅವಸರ ಏನಿತ್ತು ನಿಮಗೆ? ನನ್ನ ಪರಿಸ್ಥಿತಿ ಎಲ್ಲಿ ಅರ್ಥ ಆಗಬೇಕು? ನನ್ನ ಜೀವನೇ ಹೋದಂಗಾಗಿತ್ತು. ಹುಚ್ಚ ಹುಚ್ಚನ್ ಥರ ಅರುಣ ಅರುಣ ಅಂತ ಕೂಗಾಡ್ಕೊಂಡು ಹುಡುಕಿದ್ದೀನಿ. ನಿಮಗೇನಾದರೂ ಆದರೆ ನಾನು ಸತ್ತೇ ಹೋಗ್ತೀನಿ ಅರುಣ ಎಂದ ಸೂರ್ಯ. ಮನದಲ್ಲೇ ಸೂರ್ಯನ ಪ್ರೀತಿಗೆ ಖುಷಿ ಪಡುತ್ತಾ ಮತ್ತಷ್ಟು ಅವನ ಬಾಯಿ ಬಿಡಿಸುವ ಸಲುವಾಗಿ, ಅರೆ ಇದೊಳ್ಳೆ ಕತೆ ಆಯ್ತಲ್ಲ ಸೂರ್ಯ, ನಂಗೇನಾದರೆ ನಿಂಗೇನು, ನೀನ್ಯಾಕಿಷ್ಟು ಪ್ಯಾನಿಕ್ ಆಗಬೇಕು? ಅಷ್ಟಕ್ಕೂ ನಾವಿಬ್ರು ಅಂತ ಹಳೆ ಪರಿಚಯ ಏನಲ್ಲ, ನಿನ್ನೆ ಮೊನ್ನೆ ಪರಿಚಯ ಆದವರು ತಾನೇ. ನಾನು ನೀನು ಇನ್ನೂ ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಕೂಡ ಆಗಿಲ್ಲ. ಅಂಥದ್ರಲ್ಲಿ ನಂಗೇನಾದರೆ ನಿಂಗೇನು ಅಷ್ಟು ನೋವಾಗಬೇಕು? ನಾನು ಯಾರು ನಿಮಗೆ? ನಾನು ಸತ್ರೆ ನಿಮಗೇನು? ಒಂದೆರಡನಿ ಕಣ್ಣೀರು ಹಾಕ್ತೀರಾ ಅಷ್ಟೆ. ಹೇಳಿ ಮುಗಿಸೋಕೆ ಬಿಡದೆ ಬಾಯಿ ಮುಚ್ಚಿದ ಸೂರ್ಯ ಸಿಟ್ಟಿನಿಂದ, ನಿಮಗೆ ಏನಾದರೂ ಆದರೆ ನಾನು ಸತ್ತೇ ಹೋಗ್ತೀನಿ. ನೀವು ನಿನ್ನೆ ಮೊನ್ನೆ ಪರಿಚಯ ಇರ್ಬೋದು, ಆದರೆ ನನಗೆ ಜನ್ಮದ ಸಂಬಂಧ ಅನ್ನಿಸುವಷ್ಟು ಆತ್ಮೀಯರು ನೀವು. ನಿನ್ನ ಫ್ರೆಂಡ್ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ. ನಿನ್ನ ನಮ್ಮೋರೆ ಅಂತ ಕರೆಯೋದು ಮನಸ್ಫೂರ್ತಿಯಾಗಿ ಹೆಂಡತಿ ಅಂತ ಸ್ವೀಕಾರ ಮಾಡಿದ ಮೇಲೇನೆ. ನಿನ್ನ ಮೊದಲನೇ ಸರಿ ನೋಡಿದಾಗಲೇ ನಾನು ನಿನ್ನ ಪ್ರೀತಿಸೋಕೆ ಶುರು ಮಾಡಿದ್ದೀನಿ. ನೀನು ನನ್ನ ಜೀವ ಅಷ್ಟೆ. ಸಾಯ್ತಾಳಂತೆ ಸಾಯ್ತಾಳೆ, ಇನ್ನೊಂದು ಸಾರಿ ತಮಾಷೆಗೂ ಸಾಯೋ ಮಾತಾಡಿದರೆ ನಾನೇ ನಿನ್ನೂ ಸಾಯಿಸಿ ನಾನು ಸಾಯ್ತೀನಿ ಅಷ್ಟೆ. ನೀವು ನಮ್ಮೋರು ನಾನು ನಿಮ್ಮೋರು ಅನ್ನೋದು ಯಾಕಂತ ಗೊತ್ತಾಯ್ತಾ ಅಂದನು. ಕೋಪದಲ್ಲಿ ಒಂದೇ ಉಸಿರಿಗೆ ತನ್ನ ಮನಸ್ಸಿನ ಎಲ್ಲ ಭಾವನೆಗಳನ್ನು ಅರುಣ ಮುಂದೆ ತೆರೆದ ಪುಸ್ತಕದಂತೆ ಬಿಚ್ಚಿಟ್ಟಿದ್ದ ಸೂರ್ಯ. ಒಂದು ಕ್ಷಣ ಮೌನ ತುಂಬಿತ್ತು ಇಬ್ಬರ ಮಧ್ಯೆ, ಮಾತಿಲ್ಲದೆ ಸುಮ್ಮನೆ. ಸೂರ್ಯನ ಮಾತುಗಳನ್ನು ಪದೇ ಪದೇ ನೆನೆಯುತ್ತಾ ಒಳಗೊಳಗೆ ಹಿಗ್ಗಿ ಹೋದಳು ಅರುಣ. ನನ್ನ ಭಾವನೆಗಳು ಸೂರ್ಯನಲ್ಲೂ ಹುಟ್ಟಿರೋದಕ್ಕೆ ದೇವರಿಗೆ thanks ಹೇಳುತ್ತಾ ನಿಧಾನವಾಗಿ ಸೂರ್ಯ ಅಂದಳು. ಸೂರ್ಯನಲ್ಲಿ ಕೋಪದಲ್ಲಿ ಏನು ಮಾತಾಡ್ಬಿಟ್ಟೆ ನಾನು? ಎಲ್ಲ ವಿಷಯ ಹೇಳ್ಬಿಟ್ನಲ್ಲ, ನನ್ನ ಬಗ್ಗೆ ಏನು ತಿಳ್ಕೊತಾಳೆ? ಕೋಪ ಮಾಡಿಕೊಂಡು ಮಾತು ಬಿಟ್ಟೋದ್ರೆ ಏನು ಮಾಡೋದು? ಥೂ, ನಾನೆಂಥ ದಡ್ಡ, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಹೀಗೆ ಆಗೋದು ಎಂದು ತನ್ನನ್ನು ತಾನು ಬೈಕೊಳ್ತಾ ಅರುಣಾಳ ಮುಖ ನೋಡಿ ಅವರನ್ನು ಫೇಸ್ ಮಾಡೋದು ಹೇಗೆ ಎನ್ನುತ್ತಾ ಹಿಂದೆ ತಿರುಗಿ ನಿಂತನು. ಸೂರ್ಯ, ಈ ಕಡೆ ತಿರುಗು. ತಿರುಗು ಎಂದಳು. ಮೆಲ್ಲನೆ ಅರುಣಾಳ ಕಡೆ ತಿರುಗಿದ ಸೂರ್ಯ, ನನ್ನ ಮುಖ ನೋಡಿಲಿ. ನೋಡಿಲಿ. ಮೇಡಮ್ ಅವರೇ, ಇಲ್ಲಿ ನಿಂತು ಮಾತಾಡೋದು ಬೇಡ, ಆಗಲೇ ಟೈಮ್ ಜಾಸ್ತಿ ಆಗಿದೆ, ಏನಿದ್ರೂ ನಾಳೆ ಮಾತಾಡೋಣ, ನಡೀರಿ ನಿಮ್ಮನ್ನು ಮನೆಗೆ ಬಿಡ್ತೀನಿ ಎಂದು ಹೊರಡಲು ಅವಸರಿಸಿದ ಸೂರ್ಯನ ಕೈ ಹಿಡಿದಳು ಅರುಣ. ಅಷ್ಟರಲ್ಲಿ ಇವರಿಬ್ಬರನ್ನೇ ಹಿಂಬಾಲಿಸಿ ಹೊಂಚು ಹಾಕಿ ಕೂತಿದ್ದ ರೌಡಿಗಳ ಸಹನೆ ಮೀರಿತ್ತು. ಅವಳೊಬ್ಳೆ ಯಾವಾಗಲೂ ಸಿಗಲ್ಲ, ಇವನ್ ಮನೆ ಕರ್ಕೊಂಡು ಹೋಗಿ ಬಿಟ್ಟು ಬಂದರೆ ಮತ್ತೆ ಇವತ್ತು ನಾವು ಅಂದ್ಕೊಂಡ ಕೆಲಸ ಮಾಡೋಕ್ಕಾಗಲ್ಲ.
ಏನು ಮಾಡೋದು, ಅಣ್ಣ ಹೇಳ್ದಾಗೆ ಅವಳು ಸತ್ರು ಕೆಲಸ ಆಗತ್ತಲ್ವಾ ಎಂದು ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಅವರು ನಿಂತು ಮಾತನಾಡುತ್ತಿದ್ದ ಜಾಗದ ಹತ್ತಿರಕ್ಕೆ ಬಂದು ಸ್ವಲ್ಪ ದೂರವೇ ಅವಿತು ಕುಳಿತು ಅರುಣಾಳ ಹಿಂದೆ ಹೋಗುವ ಪ್ಲಾನ್ ಮಾಡಿದರು. ಮುಖಕ್ಕೆ ಕರ್ಚೀಫ್ ಕಟ್ಟಿಕೊಂಡ ಒಬ್ಬ, ನಾನು ಅವರಿಂದೆ ಇರೋ ಜ್ಯೂಸ್ ಅಂಗಡಿ ಹತ್ರ ನಿಂತು ಜ್ಯೂಸ್ ಕುಡಿತಾ ಇರ್ತೀನಿ, ಸಮಯ ನೋಡಿಕೊಂಡು ಕೆಲಸ ಮುಗಿಸಿ ಯಾರಿಗೂ ಕಾಣದ ಹಾಗೆ ಜನರ ಮಧ್ಯೆ ಮಾಯ ಹಾಕ್ತೀನಿ, ಹೇಗಿದೆ ಪ್ಲಾನ್ ಎಂದನು. ಸರಿ ಹಾಗೆ ಮಾಡು, ಹುಷಾರು ಎಂದು ಅವನನ್ನು ಕಳುಹಿಸಿದರು. ಮೆಲ್ಲಗೆ ಅರುಣಾಳ ಹಿಂದೆ ಬಂದು ಜ್ಯೂಸ್ ಕುಡಿಯೋ ನೆಪದಲ್ಲಿ ನಿಂತ ಆಗಂತುಕ ಸೂರ್ಯನ ಕೈ ಹಿಡಿದು ನಿಲ್ಲಿಸಿದ ಅರುಣ, ಸೂರ್ಯ, ಇಷ್ಟು ದಿನ ಇಷ್ಟೆಲ್ಲ ಮನಸ್ಸಲ್ಲಿಟ್ಕೊಂಡು ಹೇಳ್ದೆ ಸುಮ್ಮನೆ ಇದ್ದ, ನಿಜ ಹೇಳಬೇಕು ಅಂದರೆ ಅದು ನಾನು ಕೂಡ ಎಂದು ಮುಂದೆ ಮಾತನಾಡಲು ಆಸ್ಪದ ಕೊಡದೆ ಬೆನ್ನಿಗೆ ಹಿರಿದಿತ್ತು ಚೂಪಾದ ಚಾಕು. ಅಮ್ಮ ಎಂದವಳೇ ಸೂರ್ಯನ ಮೇಲೆ ಕುಸಿದಳು. ಚಿಮ್ಮಿದ ರಕ್ತ ಸೂರ್ಯನ ಬಟ್ಟೆಯೆಲ್ಲ ರಕ್ತಮಯವಾಗಿಸಿತ್ತು. ಚುಚ್ಚಿದ ವ್ಯಕ್ತಿ ಜನಗಳ ಮಧ್ಯೆ ಕರಗಿ ಹೋಗಿದ್ದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು. ಧನ್ಯವಾದಗಳು.